ಪೂರಿ, idly vada, ಸಾಂಬಾರ್, ಚಟ್ನಿ ಎಲ್ಲ ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ಬರ್ತೀರಾ ಸರ್ ಇಲ್ಲಿಗೆ? ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷದಿಂದ ಬರ್ತಿದ್ದೀರಾ?
ಇಲ್ಲಿ ಒಳ್ಳೆ ದೊಡ್ಡ ದೊಡ್ಡ ಹೋಟ್ಲ್ಗಳು ಇದ್ರೂ ಸಹಿತ ಅದು ಈ ಥರ ಟೇಸ್ಟ್ ಎಲ್ಲಿ ಸಿಗಲ್ಲ.
ಹಾ, ಎಲ್ಲಿ ಸಿಗ್ತಾರೆ?
ಏನಿಲ್ಲ, ಭಟ್ರಿಗೆ ಒಂದು ಫೋಟೋ ಕಟೌಟ್ ಹಾಕಿ ಅವ್ರದ್ದು ಡೈಲಿ ಪೂಜೆ ಮಾಡೋಣ ಅಂತ.
ವೀಕ್ಷಕರೇ ನಮಸ್ಕಾರ. smitas kitchen YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಿಮ್ಮೂರ ಊಟ ತಿಂಡಿ ಕಾರ್ಯಕ್ರಮದಲ್ಲಿ ನಾವು ರಾಣೆಬೆನ್ನೂರಲ್ಲಿ ಇದ್ದೀವಿ. ರಾಣೆಬೆನ್ನೂರಿನ ವಿಜಯ್ ಕ್ಯಾಂಟೀನ್ ತುಂಬ ಫೇಮಸ್ ಆಗಿದೆ. ಆದರೆ ವಿಜಯ್ ಇಡ್ಲಿ ಅಂತಾನೆ ಎಲ್ಲರೂ ಇದನ್ನ ಕರೆಯೋದು. ಹಾಗಾದ್ರೆ ಈ ವಿಜಯ್ ಕ್ಯಾಂಟೀನಲ್ಲಿ ಏನೇನು ವಿಶೇಷತೆಗಳಿದೆ, ಯಾವ್ಯಾವ ತಿಂಡಿ ಸಿಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗಾದ್ರೆ ನಾವು ಈ ವಿಜಯ್ ಕ್ಯಾಂಟೀನಲ್ಲಿ idly vada ತಿನ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್, ತಮ್ಮ ಹೆಸರು?
ವಿಜಯ್ ಅಂತ.
ವಿಜಯ್ ಅಂತ. ಈ ಪ್ಲೇಸ್ ಬಗ್ಗೆ ತುಂಬಾ ಕೇಳ್ಪಟ್ಟೆ ಇಲ್ಲಿ ಬಂದಾಗ. ನಾವು smitas kitchen YouTube channel ಇಂದ ಎಲ್ಲರೂ ಇಲ್ಲಿ ತಿಂಡಿಗೆ ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಅಂದ್ರು. ಏನ್ ಸ್ಪೆಷಲ್ ಸರ್ ಇಲ್ಲಿ?
ಇಲ್ಲಿ idly vada, ಪೂರಿ, ಪಲಾವ್ ಅಷ್ಟು.
idly vada, ಓಕೆ, ಅಷ್ಟೇ.
ಹೌದು.
ಬೆಳಿಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಇರ್ತೀರಾ ಸರ್?
ಬೆಳಗ್ಗೆ ಏಳು ಗಂಟೆಗೆ ತಿಂಡಿ ರೆಡಿ ಆಗುತ್ತೆ.
ಓಕೆ, ಏಳರಿಂದ ಹನ್ನೆರಡು ಗಂಟೆ ಅಷ್ಟೇ.
ಏಳರಿಂದ ಹನ್ನೆರಡು ಗಂಟೆವರೆಗೂ. ಹನ್ನೆರಡು ಗಂಟೆ ಮಧ್ಯಾಹ್ನ ಏನು
ಮಧ್ಯಾಹ್ನ ಸಂಜೆ ಏನೂ ಇಲ್ಲ. ಬರೀ ಅಷ್ಟೊತ್ತಿನಲ್ಲಿ ಅಷ್ಟು ಜನನ ಗ್ರಾಬ್ ಮಾಡಿದೀರಲ್ಲ ಸರ್. ಎಷ್ಟು ವರ್ಷದಿಂದ ಇದ್ದೀರಾ?
ಈ ಮೂವತ್ತೈದು ವರ್ಷದಿಂದ ಮಾಡಿ.
ಮೂವತ್ತೈದು ವರ್ಷದಿಂದ. ನೀವೇನಾ ಅಥವಾ?
ಇಲ್ಲ, ನಮ್ಮ ಫಾದರ್ ಇದ್ದರು. ನಮ್ಮ ಫಾದರ್ ಎಕ್ಸ್ಪೈರ್ಡ್ ಆಗಿ ಈಗ ಒಂದು ವರ್ಷ ಆಯಿತು.
ಹ್ಮ್ ಓಕೆ, ಸೊ ನಿಮ್ಮ ಫ್ಯಾಮಿಲಿಯಿಂದ ಬಂದಿರೋದು ಇದು ರೆಸಿಪಿ ಎಲ್ಲ ಅಲ್ಲಿಂದಾನೆ, ಫ್ಯಾಮಿಲಿ ರೆಸಿಪಿ, ಯಾರಿಗೂ ಹೇಳ್ಕೊಡಲ್ಲ.
ಈಗ ನಾವು ಹೌದು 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 ಹೌದು. ಎಲ್ಲ
ಸರ್, ಜಾಗದ ಬಗ್ಗೆ ಮತ್ತೆ ನಿಮ್ ಕೆಲ್ಸದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕೆಲಸದ ಬಗ್ಗೆ ತೃಪ್ತಿ ಇದೆ ಸರ್.
ಹಾ
ನಮ್ಮ ತಂದೆಯವ್ರು ಮಾಡಿಟ್ಟೋದು ನಾವು ಉಳ್ಸ್ಕೊಂಡು ಹೋಗಿ ಇದೇ ಥರ ಅವ್ರು ಅವ್ರು ಯಾವ ಥರ ಮಾಡ್ತಿದ್ರು ಅದನ್ನ ಇನ್ನೊಂದು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅನ್ನೋ ಆಸೆ ಇದೆ.
ಹಾ ಹಾ ಸರ್.
ಸುತ್ತಮುತ್ತ ಎಲ್ಲ ಊರಿಂದನೂ ಬರ್ತಾರೆ ಜನ ಇಲ್ಲಿ, ಎಲ್ಲ ಇಷ್ಟ ಇಷ್ಟಪಡ್ತಾರೆ.
ಹಾ,
ನಾನು ಸುಮಾರು ಒಂದು ಎರಡರಿಂದ ಮೂರು ತಿಂಗಳಾಯ್ತು.
ಎರಡರಿಂದ ಮೂರು ತಿಂಗಳಾಯ್ತು. ಏನೇನ್ ತಗೊಂತೀರಾ ಸರ್? ಏನೇನ್ ಇಷ್ಟ ಇಲ್ಲಿ? ಏನ್ ಹೇಳ್ತೀರಾ ಈ ಜಾಗದ ಬಗ್ಗೆ?
ನನ್ಗಂತೂ ತುಂಬಾ ಇಷ್ಟ idly vada, ಸೂಪರ್ ಆಗಿರುತ್ತೆ, ಟೇಸ್ಟ್ ಒಳಗಿದೆ.
idly vada. ಹಾ ಹಾ, ದಿನಾ ಬರ್ತೀರಾ ಇಲ್ಲಿಗೆ?
ಹಾ, ಡೈಲಿ ಬರ್ತದೆ.
ಡೈಲಿ ಬರ್ತೀರಾ? ಏನಂತೀರಾ ಯಜಮಾನ್ರ ಬಗ್ಗೆ, ಕ್ಲೆನ್ಲಿನೆಸ್ ಬಗ್ಗೆ?
ಏನಿಲ್ಲ, ಭಟ್ರಿಗೆ ಒಂದು ಫೋಟೋ ಕಟೌಟ್ ಹಾಕಿ ಅವ್ರದ್ದು ಡೈಲಿ ಪೂಜೆ ಮಾಡೋಣ ಅಂತ.
ಅಷ್ಟು ಅಷ್ಟು ರುಚಿ.
ಅಷ್ಟು ಸೂಪರ್.
ಓಕೆ,
ಇಲ್ಲಿ ಸುಮಾರು ಐದು ತಿಂಗಳಂತ ಬರ್ತಾ ಇದ್ದೀನಿ.
ಐದು ತಿಂಗಳಿಂದ ಬರ್ತಿದ್ದೀರಾ. ಏನೇನ್ ತಗೊಂತೀರಾ ಸರ್? ಏನೇನ್ ಇಷ್ಟ?
ನಾ idly vada ತಗೋತೀನಿ, ಒಮ್ಮೊಮ್ಮೆ ಪುರಿನೂ ತಗೋತೀನಿ.
idly vada. ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿದೆ ಹೋಟ್ಲು, ಭಾರಿ ಕ್ಲೀನ್ ಇದೆ, ಮೇಂಟೈನ್ ಚಲೋ ಇದೆ,
ಹಾ, ಟೇಸ್ಟ್ ಬಗ್ಗೆ ಏನಂತೀರಾ ಸರ್?
ಚೆನ್ನಾಗಿ ಮಾಡ್
ಟೇಸ್ಟು ಮತ್ತೆ ಟೇಸ್ಟ್ ಬೆಸ್ಟ್ ಇದೆ ಅಂತ.
ಟೇಸ್ಟ್ ಬೆಸ್ಟ್ ಇದೆ ಅಂತ ಬರ್ತೀವಿ ಇಲ್ಲಿ.
ಪೂರಿ, idly vada, ಸಾಂಬಾರ್, ಚಟ್ನಿ ಎಲ್ಲ ಚೆನ್ನಾಗಿದೆ. ನೀಟ್ ಅಂಡ್ ಕ್ಲೀನ್ ಇದೆ.
ಎಷ್ಟು ವರ್ಷದಿಂದ ಬರ್ತೀರಾ ಸರ್ ಇಲ್ಲಿಗೆ?
ಈಗ ನಾವು ಬಂದು ಇಲ್ಲೇ ಒಂದು ವರ್ಷ ಆಯ್ತು ಸರ್.
ಒಂದ್ ವರ್ಷ ಆಯ್ತು.
ಹಾ, ಒಂದು ವರ್ಷ ಆಯ್ತು ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆ ಇಲ್ಲೇ ಟಿಫಿನ್ ಮಾಡಿ, ಹಾ, ಟಿಫಿನ್ ಮಾಡಿ ಇಲ್ಲೇ ಹೋಗ್ತೀವಿ.
ಟಿಫಿನ್ ಇಲ್ಲೇ. ಕಾಮನ್ ಕಸ್ಟಮರ್ ಇವ್ರಿಗೆ.
Common customer.
ಏನೇನ್ ತಗೊಂತೀರಾ ಸರ್, ಏನೇನ್ ಇಷ್ಟ?
ನನಗೆ ಪೂರಿ ಇಷ್ಟ ಸರ್.
ಹ್ಮ್ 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 ಓಕೆ
ಪೂರಿ ಸಾಂಬಾರ್, ಪೂರಿ ಪಲ್ಯ, ಚಟ್ನಿ ಇಷ್ಟ ಇದೆ. ಮತ್ತೆ ಒಂದೊಂದ್ಸಲ idly vada ಎಲ್ಲ ತಗೋತೀನಿ.
ಓಕೆ ಹಾ ಹಾ
ಇಲ್ಲ, ಎಲ್ಲ ಚೆನ್ನಾಗಿದೆ, ನೀಟ್ ಇದೆ, ಕ್ಲೀನ್ ಇದೆ.
ಎಷ್ಟು ವರ್ಷದಿಂದ ಬರ್ತೀರಾ ಸರ್ ಇಲ್ಲಿಗೆ?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ ಬರ್ತಿದ್ದೀರಾ, ಕಾಮನ್ ಕಸ್ಟಮರು.
ಅವ್ರ ತಂದೆಯ ಕಾಲದಿಂದ ಒಳ್ಳೆ ಹೋಟ್ಲು, ಒಳ್ಳೆ ಟೇಸ್ಟು.
ಓ, ಅವ್ರ ತಂದೆ ಕಾಲದಿಂದ ನೀವು ಕಸ್ಟಮರ್.
ಹೌದು.
ಏನಂತೀರಾ ಸರ್ ಕೈ ರುಚಿ ಬಗ್ಗೆ, ಜಾಗದ ಬಗ್ಗೆ?
ರುಚಿ ಬಗ್ಗೆ ಮನೆದು ನಾವೇನು ಮನೇಲಿ ಮಾಡ್ತೀವಲ್ಲ, ಯಾವುದು ಮಸಾಲೆ ಜಾಸ್ತಿ ಇರಲ್ಲ.
ಹಾ ಹಾ ಹಾ
ಆಮೇಲೆ ತಿಂದ್ರೆ ಇರೋ ಸಮಸ್ಯೆನೇ ಇಲ್ಲ.
ಓಕೆ.
ನಿಮಗೆ ಹೋಟೆಲ್ ತಿಂದರೆ ಇವತ್ತು ಹೋಟೆಲ್ ಊಟ ಆಗಲ್ಲ ಅಂತಲ್ಲ, ಆ ಥರ ಏನೂ ಇಲ್ಲ.
ಹಾ, ಏನೂ ಇಲ್ಲ, ಚೆನ್ನಾಗಿರುತ್ತೆ.
ಸಖತ್ತಾಗಿರುತ್ತೆ. ಇಪ್ಪತ್ತು ವರ್ಷ ಅವ್ರ ತಂದೆ ಕಾಲ ಮಾಡ್ಕೊಂತ ಬಂದಾರೆ.
ನೀವು ದಿನಾ ಬರೋರು. ಓಹೋ, ಯಜಮಾನ್ರ ಕೈ ರುಚಿ ಬಗ್ಗೆ.
ಇಲ್ಲಾಂದ್ರೆ ಊರಲ್ಲಿ ಇರಲ್ಲ ಅಂತ ಅವಾಗ ಡೈಲಿ ಬಂದ್ರೆ ಮನೇಲಿ ತಿನ್ಬೇಕಲ್ಲ.
ಓ ಹಂಗೆ, ನೀವು ಇಲ್ಲಿ ಬಂದಿಲ್ಲ ಅಂದ್ರೆ ಊರಲ್ಲಿ ಇಲ್ಲ ಅಂತ ಅರ್ಥ.
ಎಲ್ಲ ಹೋಟ್ಲಲ್ಲಿ ಊಟ ಮಾಡ್ಬೇಕು, ತಿಂಡಿ ಮಾಡ್ಬೇಕಂದ್ರೆ ಇದು ತಿಂಡಿಗೆ
ಹಾ, ಇಲ್ಲಿಗೆ ಬರ್ತೀರಾ. ಓಕೆ. ಯಜಮಾನ್ರ ಕೈ ರುಚಿ ಬಗ್ಗೆ ಸರ್?
ಭಾಳ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ. ಅವ್ರ ತಂದೆ ಕಾಲದಿಂದನೂ.
ಅವ್ರ ತಾಯಿ ತಾಯಿ ಮಗ ತಂದೆ ಅವ್ರು ಮೂರು ಜನ ಇದ್ರು.
ಹಾ ಹಾ
ಅವ್ರ ತಂದೆ ತೀರೋದ್ರು ಈಗ ರೀಸೆಂಟಾಗಿ, ಮಗ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ.
ಹಾ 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 ಓಕೆ. ಅವ್ರ ತಂದೆ ಕಾಲದಿಂದ ಅದೇ ಟೇಸ್ಟ್, ಒಂದೇ ಟೇಸ್ಟ್.
ಭಾಳ ಚೆನ್ನಾಗಿದೆ. ಹೌದು, ಒಂದೇ ಟೇಸ್ಟು, ಒಂದೇ ಸಾಂಬಾರು ಚಟ್ನಿ, ಅದೇ ಟೇಸ್ಟು.
ಓಕೆ.
ಈ ಥರ ಪ್ಲೇಟಲ್ಲಿ ಮಿಕ್ಸು ಕೊಡ್ತಾರೆ, ಈ ಥರ ಸಪ್ರೇಟ್ ಬೇಕಾದ್ರೂ ಕೊಡ್ತಾರೆ.
ಹಾ ಹಾ ಸಪ್ರೇಟ್ ಕೊಡ್ತಾರೆ. ಓಕೆ.
ಕೆಲವ್ರಿಗೆ ಅದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಡೀ ಇಷ್ಟ ಆಗುತ್ತೆ.
ಹಾ ಹಾ ಇದು ಇಷ್ಟ.
ನಾವು ಇದೇ ಇಷ್ಟ.
ಹಾ ಹಾ
ಆಮೇಲೆ ಪೂರಿ ಇರುತ್ತೆ. ನಮಗೆ idly vada ಫೇಮಸ್ ಇಲ್ಲಿ.
ಫೇಮಸ್. ಓಕೆ.
ಇಲ್ಲಿ ಒಳ್ಳೆ ದೊಡ್ಡ ದೊಡ್ಡ ಹೋಟ್ಲ್ಗಳು ಇದ್ರೂ ಸಹಿತ ಏನು ಈ ಥರ ಟೇಸ್ಟ್ ಎಲ್ಲಿ ಸಿಗಲ್ಲ.
ಹಾ, ಎಲ್ಲೂ ಸಿಕ್ಕಲ್ಲ.
ಹ್ಮ್ ನಮ್ಮ ನಮ್ಮ ರಾಣೆಬೆನ್ನೂರು ಮಾ ಪ್ರಕಾಶ್ ಕೋಳಿವಾಡ ಸಹಿತ ಇಲ್ಲೇ ತಿಂತಾರೆ.
ಶಾಸಕರು ಇಲ್ಲಿಗೆ ಬರ್ತಾರೆ, ಇಲ್ಲೇ ತಿಂತಾರೆ. ಕ್ಲೆನ್ಲಿನೆಸ್ ಬಗ್ಗೆ?
ಕ್ಲೀನ್ ಎಲ್ಲ ಇದೆ, ಕ್ಲೀನ್ ಮಾಡ್ತಾರೆ, ಸ್ವಚ್ಛತೆ ಇದೆ.
ಕ್ಲೀನ್ ಮಾಡ್ತಾರೆ, ಸ್ವಚ್ಛತೆ ಇದೆ,
ಟೀ ಇದು ಟೀ ಟೀ ಅಷ್ಟೇ, ಕಾಫಿ ಇರಲ್ಲ.
ಕಾಫಿ ಇರಲ್ಲ.
Idli vada puri.
Okay sir. ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಮ್ಮ ನೀವು?
ನಾವು ಹಲ ಮೂವತ್ತೈದು ವರ್ಷ ಹಿಂಗಾತು.
ನಿಮ್ಮ ಹಸ್ಬೆಂಡ್ ಕಾಲದಿಂದ ಇಲ್ಲೇ ಬ ಮಾಡ್ತಾ ಇದ್ದೀರಾ ನೀವು?
ಹ್ಞೂ, ಅವ್ರದ್ದ ನಾವೇ.
ಹಾ ಹಾ ಅವಾಗಿಂದ ಇಲ್ಲೇ ಎಲ್ಲ ಕೆಲಸ.
ಇದೇ ಕೆಲಸ.
ಮೂವತ್ತೈದು ವರ್ಷದಿಂದ ಇದೇ ಜಾಗದಲ್ಲಿ ನೀವು ಕೆಲಸ ಮಾಡ್ತಿರೋದು.
ಹಾಂ, ಇದೇ
ಏನೇನ್ ಮಾಡ್ತೀರಮ್ಮ?
idly vada, ಪೂರಿ, ಪಲಾವು, ಮಿರ್ಚಿ, ಮಂಡಕ್ಕಿ ಎಲ್ಲ ಮಾಡ್ತೀವಿ.
ಹಾ, ಮಿರ್ಚಿ ಮಂಡಕ್ಕಿ ಎಲ್ಲ ಮಾಡ್ತೀರಾ?
ಸಾಯಂಕಾಲ ಮಾಡ್ತಿದ್ವಿ ರೀ, ಈಗ ಬಿಟ್ಟಾಕಿ.
ಈಗ ಬರೀ ಬೆಳಿಗ್ಗೆ ಹೊತ್ತು ಮಾತ್ರ ನಿಮ್ದು.
ಹಾಂ, ಬೆಳಿಗ್ಗೆ.
ಓಕೆ. ನಿಮ್ಮ ಮನೆಯವ್ರದ್ದು ಹೆಸರು ಉಳಿಸ್ತಾ ಇದ್ದಾರಾ?
ಹಾಂ, ನಮ್ಮ ಮನೆಯವ್ರ ಹೆಸ್ರು ಮಾಡಿದ್ಮೇಲೆ ರೀ, ಅವ್ರ ಅಪ್ಪನ ಪುಟಾಗ ಅವ್ರ ಅಪ್ಪಂದ ಮುಂದೆ ಹಚ್ಚಾಳ್ರಿ ಅವರು.
ಹೆಸರು ಉಳಿಸ್ತಾ ಇದ್ದಾರೆ. ಹಾ, ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿ ಒಂದು ಹತ್ತು ವರ್ಷದಿಂದ ಬರ್ತಾರೆ.
ಹತ್ತು ವರ್ಷದಿಂದ ಬರ್ತಿದ್ದೀರಾ, ಕಾಮನ್ ಕಸ್ಟಮರು.
ಹಾಂ ಮಾಡಿ.
ಏನೇನು ತಿಂತೀರಾ ಸರ್?
ನಾನು idly vada ಒಂದು ಪ್ಲೇಟ್ ಪೂರಿ ಡೈಲಿ.
ಒಂದ್ ಪ್ಲೇಟ್ ದಿನಾಗ್ಲು ಏನೇನು?
ನಂಗೆ ಇಲ್ಲಿ ತಿಂದರೆ ಗ್ಯಾಸ್ಟ್ರಿಕ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹಾ ಹಾ ಮನೆ ಅಡ್ಗೆ ತರನೇ ಇರುತ್ತೆ, ಮನೆ ಅಡ್ಗೆ ತರ.
ಪ್ರತಿದಿನ ನಾ ಇಲ್ಲಿ ಬಿಟ್ಟರೆ ಬೇರೆ ಇಲ್ಲ. ಆ, ಮನೆ ಅಡುಗೆ ಥರನೇ ಇರುತ್ತೆ.
ಓಕೆ, ಪ್ರತಿದಿನ ಇಲ್ಲಿ.
ನಾವು ಇಲ್ಲಿ ಸಪ್ರೇಟ್ ಒಬ್ಬರೇ ಇರೋದು, ಬ್ಯಾಚುಲರ್ ರೂಮ್ ಮಾಡ್ಕೊಂಡು.
ಹಾ ಹಾ
ಡೈಲಿ ಇಲ್ಲೇ ತಿಂತೀನಿ.
ಇಲ್ಲೇ ತಿಂತೀರಾ? ಯಜಮಾನ್ರ ಕೈ ರುಚಿ ಬಗ್ಗೆ ಏನಂತೀರಾ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. vada ಚೆನ್ನಾಗಿರುತ್ತೆ, ಆಮೇಲೆ ಸಾಂಬಾರು ಟೇಸ್ಟ್ ಇರುತ್ತೆ.
ಹಾ ಹಾ ಸ್ವಚ್ಛತೆ ಬಗ್ಗೆ?
ಸ್ವಚ್ಛತೆ ಬಗ್ಗೆ ಕ್ಲೀನೆಸ್ ಮೇಂಟೈನ್
ಕ್ಲೀನ್ ಆಗಿರುತ್ತೆ. ಇನ್ನು ಯಜಮಾನ್ರ ಬಗ್ಗೆ ಹೇಳೋದಿದ್ರೆ ಹೇಳ್ಬೋದು.
ಅವರು ತುಂಬಾ ಹಳಬ್ರು.
ಹಾ.
ಅವರು ಅವರು ಅವ್ರು ಮಾಡ್ತಾ ಇದ್ದನ್ನ ಇವರೇ ಕಂಟಿನ್ಯೂ ಮೇಂಟೆನೆನ್ಸ್ ಮಾಡ್ತಾ ಇದಾರೆ.
ಹಾ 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 ಓಕೆ
ಅವ್ರ ಮಗ, ಅವ್ರ ತಂದೆಯವರು ಇದ್ದಾಗಿಂತನೂ ಬರ್ತಾ ಇದ್ದಾರೆ.
ಓಕೆ.
ನೋಡಿದ್ರಲ್ವಾ ವೀಕ್ಷಕರೇ, ರಾಣೆಬೆನ್ನೂರಿನ ಈ ವಿಜಯ ಕ್ಯಾಂಟೀನಲ್ಲಿ ಎಷ್ಟು ರುಚಿಕರವಾದ ಮತ್ತು ಅದ್ಭುತವಾದ ತಿಂಡಿ ಸಿಗುತ್ತೆ ಅಂತ. ನಾವು ಇಲ್ಲಿ idly vada ನ ತಿಂದ್ವಿ. idly ಅಂತೂ ಸಖತ್ ಸಾಫ್ಟ್ ಸಾಫ್ಟ್ ಆಗಿತ್ತು ಮತ್ತು vada ಅಂತೂ ತುಂಬ ಗರಿ ಗರಿ ಆಗಿತ್ತು, ಒಳಗಡೆ ಅಷ್ಟೇ ಸಾಫ್ಟ್ ಆಗೇ ಇತ್ತು. ಅದ್ರ ಜೊತೆ ಪೂರಿ, idly ಅಂತೂ ಮಲ್ಲಿಗೆ ಹೂ ಥರ ತುಂಬ ಸಾಫ್ಟ್ ಆಗಿತ್ತು. vada ಕೂಡ ಮೇಲ್ಗಡೆ ತುಂಬ ಗರಿ ಗರಿಯಾಗಿತ್ತು ಮತ್ತು ಒಳಗಡೆ ಕೂಡ ಅಷ್ಟೇ ಮೃದುವಾಗಿತ್ತು. idly vada ರುಚಿ ಅಂತೂ ತುಂಬಾನೇ ಅದ್ಭುತವಾಗಿತ್ತು ವೀಕ್ಷಕರೇ. ಅದ್ರ ಜೊತೆ ಪೂರಿ ಕೂಡ ತಿಂದ್ವಿ ನಾವು. ಪೂರಿನೂ ತುಂಬ ಟೇಸ್ಟಿಯಾಗಿತ್ತು ಅಂತಾನೆ ಹೇಳ್ಬೋದು ವೀಕ್ಷಕರೇ. ವಿಜಯ್ ಕ್ಯಾಂಟೀನಲ್ಲಿ ಸಿಗುವಂಥ ಪೂರಿ ಕೂಡ ತುಂಬ ಟೇಸ್ಟಿಯಾಗಿತ್ತು ಅಂತಾನೆ ಹೇಳ್ಬೋದು. ವಿಜಯ್ ಕ್ಯಾಂಟೀನಲ್ಲಿ ಸಿಗುವಂಥ idly ವಡೆಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ಬರುವಂಥ ಕಸ್ಟಮರ್ನ ನಾವು ಮಾತಾಡ್ಸಿದ್ವಿ, ಯಜಮಾನ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಾವು ಭಟ್ರದ್ದು ಫೋಟೋ ಹಾಕ್ಸಿ ದಿನ ಪೂಜೆ ಮಾಡಬೇಕು, ಅಷ್ಟು ರುಚಿಯಾಗಿರುತ್ತೆ ಇಲ್ಲಿ ಸಿಗುವಂತ idly vada. ಇದನ್ನೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತಲ್ವಾ ವೀಕ್ಷಕರೇ, ಇಲ್ಲಿ ಸಿಗುವಂತ idly vada ಹೇಗಿರ್ಬೋದು ಅಂತ. ಇನ್ಯಾಕೆ ತಡ ಮಾಡ್ತೀರಾ? ನೀವು ರಾಣೆಬೆನ್ನೂರಿಗೆ ಬಂದು ವಿಜಯ್ ಕ್ಯಾಂಟೀನಲ್ಲಿ idly vada ನ ತಿನ್ನೋದಕ್ಕೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನೀವೇನಾದರೂ ರಾಣೆಬೆನ್ನೂರು ಊರ್ನವರಾಗಿದ್ರೆ ವಿಜಯ್ ಕ್ಯಾಂಟೀನ್ಗೆ ಒಮ್ಮೆ ಭೇಟಿ ಕೊಡೋದಕ್ಕೆ ಮರಿಬೇಡಿ. ಮತ್ತು ಬೇರೆ ಊರುಗಳಿಂದ ರಾಣೆಬೆನ್ನೂರು ಶಹರದ ಮೇಲೆ ಹೋಗೋರಿದ್ರೆ ಒಂದ್ಸಲ ಆದರೂ ವಿಜಯ್ ಕ್ಯಾಂಟೀನ್ಗೆ ಭೇಟಿ ಕೊಡ್ಬೋದು ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟವಾದ ಮತ್ತು ಮತ್ತೊಂದು ಊರಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.